ಹೆಂಗಾತು ಏನು ಅಂತನ ಏನಾರ ಗೊತ್ತಾತನ?
ಏನಪ್ಪ, ಯಾರಿಗ್ ಗೊತ್ತು? ಅಷ್ಟಕ್ಕೂ ಆಕೆ ಕಲ್ಲಿಗೆ ಹೋದ್ಲ ಏನ, ಅದ ಗೊತ್ತಾಗೋಲ್ದಾಗೈತಿ.
ಅಯ್ಯ, ನನಗರ ಏನು ಗೊತ್ತು? ಅವಾಗಾದ್ರ ಅಜ್ಜಗಾಲು ನಾನು ಮನ್ಯಾಗಿರ್ತಿದ್ದೆ. ಈಕಿವಿ ಏನು ಹರ್ಕತ್ ಮಾಡಿದ್ರು ಗೊತ್ತಾಕಿತ್ತು. ಏನಪ್ಪ ಅದು, ಆಕೆ ಒಬ್ಬಾಕೆ ಇದ್ಲ, ಅತ್ತಿಯರು ಇದ್ದಿದ್ದಿಲ್ಲ ಅಂತ. ಅತ್ತಿಯರು ಮಾವರು ಹೊಲಕ್ಕೆ ಹೋಗಿದ್ರು. ಇನ್ನು ಈತ ರಮೇಶ ಆಫೀಸಿಗೆ ಹೋಗ್ಯಾನ, ಮತ್ತು ನಾವಿಬ್ರು ಅಂಗಡ್ಯಾಗ ಅದೀವಿ. ಈಗ ಒಬ್ಬಾಕೆ ಅದಾಳ ಮನ್ಯಾಗ. ಅದು ಯಾರನ್ನ ಭೇಟಿ ಆಗಕ್ಕೆ ಊರು ಹೊರಗೆ ಹೋಗಿದ್ಲ ಏನ, ಯಾರಿಗೆ ಗೊತ್ತು? ಆಕೆ ಎದ್ದು ಕಂಡುಬಿಟ್ಟು ಹೇಳಿದ್ರ ನಮ್ಗೆ ಗೊತ್ತಾಗತ್ತ. ಏನ ಏನು ಹಾಕಿ ಗೊತ್ತ ರೀ. ಡಾಕ್ಟರ್ ಏನಂದ್ರಿ?
ಏನಂತಾರ, ಆಕಿಗೆ ಹೊಟ್ಟಿಗೆ ಹಾದೈತದ, ಹೊಟ್ಟೆಗ ಸತ್ತು ಹೋಗೈತ್ ಕೂಸ್. ಅದ್ರಾಗ ಏಳ್ರಾಗ ಭಾಳ ನಿಶ್ನಕ್ ಬಿದ್ದಂಗಾಗೈತ್ ಹುಡುಗಿ. ಎಲ್ಲ ಮುಗ್ದೋತ್ ನೋಡು. ಏಳು ತಿಂಗಳ ಹೊಟ್ಟೆ ಆಗಿಟ್ಕೊಂಡು ಸಾಕಿದ ಕೂಸು ಕೈಗೆ ಹತ್ತಲಿಲ್ಲ, ಏನಿಲ್ಲ. ಅದೇನೋ ಅಂತಾರಲ್ಲ, ಕೈಗೆ ಹತ್ತಿದ್ದು ತುತ್ತು ಬಾಯಿಗೆ ಬರ್ಲಿಲ್ಲ ಅಂದಂಗ ಮಾಡ್ಕೊಂಡ್ಲು. ಎದಕ್ಕೆ ಹೋಗಿದ್ಲ ಏನ ಈ ಹುಡುಗಿ ಅಲ್ಲಿವರೆಗೂ? ಆ
ನಿನಗೇನಾರ ಹೇಳಿದ್ಲನ? ಆ ಯಾಕೆ ಊರು ಹೊರಗೆ ಹೋಗಿದ್ಲು? ಏನಿತ್ತು ಕೆಲಸ? ಅದು ಮನ್ಯಾಗ ಫೋನ್ ಬಿಟ್ಟಾಳ, ಎಲ್ಲ ಬಿಟ್ಟು ಎದಕ್ಕೆ ಹೋಗ್ಯಾಳ ಹಂಗ? ಮನಿ ಬಾಗ್ಲು ಒಂದು ಮುಂದೆ ಕನ್ಕೊಂಡು ಹೋಗ್ಯಾವಡ.
ಯಾರಿಗ್ ಗೊತ್ತವ, ಯಾರಿಗ್ ಗೊತ್ತು? ಏನ ಏನ ಆಕಿ ಆಕಿ ಪ್ರಜ್ಞೆ ಬಂದ್ಮ್ಯಾಗ ಹೇಳ್ತಾಳ. ಮತ್ತದ ಅನಸ್ತೇಷಿಯಾನು ಕೊಟ್ಟಾರ, ಹೊಟ್ಟೆಗ ಸತ್ತಿತ್ತಲ್ಲ ಅಂತ ಸತ್ತಿತ್ತಂತ ಮಗು. ಯವ್ವ, ಹೆಣ್ಣು ಕೂಸ್ಬೆ, ಎಂತ ಚಂದಿತ್ತವ ಕೂಸು, ಹೊಟ್ಟೆಗ ಕರುಳು ಕಿತ್ತು ಬರುತ್ ನೋಡು.
ಹ್ಞೂನ್ಲ, ಹ್ಞೂ ನಿಮ್ಮಪ್ಪ ತಂದು ನನಗೂ ತೋರಿಸ್ದ. ಹೆಣ್ಣು ಕೂಸು ತಲೆ ತುಂಬ ಕೂದ್ಲಿದ್ದು ನೋಡು. ಅಯ್ಯಯ್ಯಪ್ಪ, ಕೈ ತೊಳ್ಕೊಂಡು ಮುಟ್ಬೇಕು ಹಾಗಿತ್ತಪ್ಪ ಕೂಸು. ಈಕೆ ಹಂಗನ ಕೆಂಪು ಹೋಗಲ್ಲ ಆಲಾಗಿತ್ತ ಕರೆನ. ಎಂತ ದೇವ್ರ ಕಟ್ಟಗಾದ್ನ, ಎಂತ ದೇವ್ರ ಕಟ್ಟಗಾದ. ಏನ್ ಹರ್ಕತ್ತಿತ್ತಿ ಹುಡುಗಿದಂತಿ ನಾನು. ಏನಾರ ಬೇಕಂದ್ರೆ ನಾವ ತಂದು ಕೊಡ್ತೀವಿ. ಅತ್ಲಾಗ ಯಾ ಅಂಗಡಿ ಏನ ಊರ ಊರ್ ಹೊರಗೆ ಹೋಗಿ ಹೊಡು. ಏನ್ ಹೇಳ್ಬೇಕು? ಅತ್ಲ ಕಡೆಗೆ ಆ ಕೆನಾಲ್ ಕಡೆಗೆ ಏನಿದ್ದು ಏನ್ ಇದ್ದಿದ್ದಕ್ಕೆ ಕೆಲಸ? ಏನು ವಾಕಿಂಗ್ ಅಂತ ಹೋದ್ಲ, ಮನ್ಯಾಗ ಕುಂತ್ ಕುಂತ್ ಬ್ಯಾಸರಾಗತ್ತ ಅಂತ ಹೇಳಿ ಏನ ಹಕ್ಕಿಗತ್ತ ಗೊತ್ತಾಗೋಲ್ದ. ಅನ್ಯಾಯವ ಕೈ ಬಂತು, ಬಾಯಿ ಬರ್ಲಿಲ್ಲಪ್ಪ ಯಪ್ಪ, ಬಾಯಿ ಬರ್ಲಿಲ್ಲ. ಭಾಳ ದಿನದ ಮ್ಯಾಗ ನಿಂತಿತ್ತ ಕೂಸು. ತ ತ ತ ತ ತ ಪರಮಾತ್ಮ ಕೆಟ್ಟ ಅನ್ಯಾಯ ಮಾಡ್ಬಿಟ್ಟ, ಕೆಟ್ಟ ಅನ್ಯಾಯ ಮಾಡ್ದ. ರೀ ನಿಮ್ಗೇನೋ ಆಗಿಲ್ಲೋದಿಲ್ಲ, ಆರಾಮದಿರಿಲ್ಲ ಯಪ್ಪ, ನಿಮ್ಗೇನೋ ಆಗಿಲ್ಲೋದಿಲ್ಲ. ಅಮ್ಮ, ಆ ಕೈಗೆ ಸಲೈನ್ ಹಚ್ಚಾರಲ್ಲ ಯಾಕ? ಹಾ ಹೌದು, ನಂಗಲ್ಲಿ ಗಾಡಿ ಬಂದು ಗುದ್ದಿದ. ಹ್ಮ್ ಬರ್ರಿ, ಆಕಿ ಪ್ರಜ್ಞೆ ಬಂದೈತಿ, ಕೇಳೋಣ ಏನಾಗಿತ್ತು ಏನಾಗಿಲ್ಲ ಅಂತ.
ನಾನು ಆರಾಮದೀನಿ ಗೀತಾ, ನಾನು ಆರಾಮ ಅದೀನಿ. ನೀನೇನ್ ಮಾಡ್ಕೊಂಡಿ? ಯಾಕೆ ನೀನ್ ಅಲ್ಲೋಗಿದ್ದಿ ಕೆನಾಲ್ ಮ್ಯಾಗ ಹೇಳು. ನನಗೇನಾಗ್ಬೇಕು? ನಾ ಗಂಡ್ಕುಲ್ ಗುಂಡ್ಕಲ್ ಇದ್ದಂಗದಿ ನೋಡು.
ನೀವು ಆರಾಮದಿರಾ? ನಂಗೆ ಏನಾಗೈತಿ? ಹೊಟ್ಟಿ, ನನ್ ಮಗು, ನನ್ ಮಗು.
ಸಮಾಧಾನ ಮಾಡ್ಕೋ ಗೀತಾ, ಸಮಾಧಾನ ಮಾಡ್ಕೋ. ಏನೂ ಆಗಿಲ್ಲ, ಆರಾಮಾದಿದಿ. ನೀನ್ ಯಾಕೆ ಅಲ್ಲಿ ಹೋದಿ ಹೇಳು.
ಅಯ್ಯೋ ರೀ, ಆಕಿ ಈಕಿಲ್ಲ ಸಿಂಧು, ಮ್ಯಾಲೋಣಿ ಸಿಂಧು, ಆಕಿ ಬಂದು ರಮೇಶ್ ಅಂಕಲ್ಗೆ ಆಕ್ಸಿಡೆಂಟ್ ಆಗೈತಿ, ಅಲ್ಲಿ ಕೆನಾಲ್ ಮೇಲೆ ಕಟ್ಟದವಲ್ಲ, ಅಲ್ಲಿ ಬಿದ್ದಾರ ಗಾಡಿ ಹಾಕೊಂಡು ಅವರ ಹೇರ್ ಕ ಹೇಳಿ ಕಳ್ಸ್ಯಾರ ಅಂತ ಅಂತ ಬಂದು ಅಂದ್ಲು. ನಾನು ಗಾಬರಿಯಾಗಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಗೊತ್ತಾಗಲಿಲ್ಲ. ಹಂಗ ಬಾಗ್ಲ ಮುಂದೆ ಅಂದಕ್ಕೆನ ಕೈಯಾಗ ಫೋನು ತಗೊಳ್ಳಿಲ್ಲ, ನಡ್ಕೊಂತ ಹಂಗ ಹೋದೆ. ನಾನು ಮಂಜುಳಕ್ಕನ ಮಗಳ ಪಲ್ಲವಿನ ಕರ್ದೆ, ಆಕೆ S S L C exam ಅದಾವಲ್ಲ, ಆಕೆ ಬರ್ಲಿಲ್ಲ. ಹಂಗಾಗಿ ಒಬ್ಬಕ್ಕೆ ಬಂದೆ. ಅಲ್ಲಿ ನೋಡಿದ್ರ ನಾನು ಹೊಂಡ ಐತಲ್ಲ ಅದ್ರ ಮ್ಯಾಗ ಬರಕತ್ತಿದ್ದೆ. ಅವ ಎಕ್ದಮ್ ಎಲ್ಲಿಂದ ಬಂದ ಏನ ಬಂದವನ ನಂಗ ಹಾಸಿದ ರೀ. ನನ್ ಮಗು, ನನ್ನ ಹೊಟ್ಟಿ ನನ್ನ ಹೊಟ್ಟಿ ಅಂದ್ರ ನಂಗೆ ಡೆಲಿವರಿ ಆತ, ನನ್ನ ಮಗು ಎಲ್ಲೈತಿ? ಅಲ್ಲ ಗೀತಾ, ನಿನಗೇನ್ ತಲೆಯಾಗ ಬುದ್ಧಿ ಐತೆ ಅನ್ಬೇಕ ಇಲ್ಲ ಅನ್ಬೇಕ ಯವ್ವ? ಅಲ್ಲ, ಯಾರಾರ ಬಂದು ಏನಾರ ಹೇಳಿದ್ರ ಹಿಂದ ಮುಂದೆ ಯೋಚನೆ ಮಾಡ್ಲಾರ್ದಂಗ ಹೋಗುದನ? ಒಂದು ಫೋನ್ ಮಾಡಿ ಕೇಳ್ಬೇಕು ನಿನಗ ಗಂಡಗ. ಕೊನೆಗೆ ಯಾರಿಗಾರ ಫೋನ್ ಮಾಡ್ಬೇಕು, ನಿಮ್ಮ ಮಾವನ ಹತ್ರನು ಫೋನ್ ಇರುತ್ತ, ಅತ್ತಗಾರ ಫೋನ್ ಮಾಡ್ಬೇಕು ಅನ್ನೋದ್ ಬಿಟ್ಟು ನಿನ್ ಯಾರವ ಹೋಗಂದ್ರು. ಈಗ ನೋಡೀಗ, ಈಗ ನೋಡು, ಕೈಗೆ ಬಂದ್ ತುತ್ತು ಬಾಯಿಗೆ ಬರ್ಲಿಲ್ಲ ನೋಡು, ಕಳ್ಕೊಂಡ್ ಕುಂತ್ವಿ ಕೂಸ. ಅತ್ತಿಯರ ಏನ್ ಹೇಳಕತ್ತೀರಿ ನೀವು? ಅಂದ್ರ ಏನ್ ಹೇಳಕತ್ತೀರಿ ನೀವು? ನಿನ್ ತಲೆ ಒಡೆದೈತಿ ಹಿಂದ ಬ್ಯಾಂಡೇಜ್ ಹಾಕ್ಯಾರ ನೋಡು, ನೀನು ತಲೆ ಹೆಚ್ಚು ಬಿದ್ದಿ ಕಾಣತ್ತ. ಹೊಟ್ಟಿಗೆ ಬಾರಾಶ್ ಬಂದು ಹಾಶನವ ಬೈಕ್, ಅಲ್ಲಿ ಅವನು ಬೈಕ್ ಆಟ ಐತಿ, ಅಲ್ಲಿಲ್ಲ ಇಲ್ಲ ಯಾರು, ನಿನ್ನ ಪ್ರಜ್ಞೆನೇ ಇದ್ದಿದ್ದಿಲ್ಲ. ಇಲ್ಲಿ ಕರ್ಕೊಂಬಂದ್ವಿ. ಕರ್ಕೊಂಬರತ್ಲಿಗೆನ ನಿನ್ನ ತಪಾಸಣೆ ಮಾಡಿ ಡಾಕ್ಟ್ರ್ ಅಂದ್ರು ಹೊಟ್ಟೆಗೆ ಕೂಸತ್ತೈತ್ರಿ, ಸತ್ತಾಗ್ಲೇ ಭಾಳ ತೆಗೈತಂದ್ರು. ಆಪರೇಷನ್ ಮಾಡಿ ತೆಗಿಬೇಕು, ಇಲ್ಲ ಅಂದ್ರೆ ತಾಯಿ ಜೀವಕ್ಕೂ ತೊಂದರೆ ಆಗತ್ತಂದ್ರವ. ಅದಕ್ಕೆ ಹ್ಞೂ ಅಂತಂದ್ವಿ. ನಿಂಗೆ ಸಿಜರಿನ್ ಮಾಡಿ ಕೂಸು ತೆಗ್ದಾರವ, ಕೂಸು ಬದುಕಿಲ್ಲ, ಹೆಣ್ಣು ಕೂಸಿತ್ತು. ಏನ್ ಚಂದಿತ್ತು ಗೊತ್ತನ ಗೀತಾ, ಏನ್ ಚಂದಿತ್ತು ಗೊತ್ತನ ಯವ್ವ. ಇಲ್ಲ ಇಲ್ಲ, ನನ್ ಕೂಸು ಸತ್ತಿಲ್ಲ, ನನ್ ಮಗು ಸತ್ತಿಲ್ಲ, ನೀವೆಲ್ಲರೂ ಸುಳ್ಳು ಹೇಳಕತ್ತೀರಿ.
ಇಲ್ಲ ಗೀತಾ, ನಾವ್ಯಾರೂ ಸುಳ್ಳು ಹೇಳಕತ್ತಿಲ್ಲ, ಖರೇನ. ಅವ ಬಂದು ಗುದ್ದಿದ ಫೋರ್ಸಿಗೆ ಮಗು ಹೊಟ್ಯಾಗ ಸತ್ತೋಗಿತ್ತು. ಅವು ಹೇಳಕತ್ತಿರೋದು ಖರೆ ಐತಿ. ಹೆಣ್ಣು ಮಗು ಭಾಳ ಚಂದಿತ್ತು ನಿನ್ನಂಗ.
ಇಲ್ಲ ರೀ, ನಾನ್ ನಿಮಗೇನ ಆಗೈತಂತೇಳಿ ಗಾಬರಿಯಾಗಿ ಓಡಿ ಬಂದೆ ರೀ. ನಿಜವಾಗ್ಲು ನನಗೆ ಹಿಂಗಾಗತ್ತದ್ ಗೊತ್ತಿದ್ದಿದ್ದಂದಿದ್ರೆ ನಾ ಮನೆಯಿಂದ ಒಂದ್ ಹೆಜ್ಜೆನೂ ಹೊರಗಿಡ್ತಿದ್ದಿಲ್ರಿ, ಒಂದ್ ಹೆಜ್ಜೆನೂ ಹೊರಗಿಡ್ತಿದ್ದಿಲ್ಲ. ಇದು ಸುಳ್ಳಂತೇಳ್ರಿ, ಇದು ಸಾಧ್ಯನೇ ಇಲ್ಲ. ನನಗೆ ನನ್ನ ಮಗು ಬೇಕು ರೀ, ನನಗೆ ನನ್ನ ಮಗು ಬೇಕು. ಇಲ್ಲವ ಇಲ್ಲ, ಸುಮ್ಮನೆ ಅಳೋದು ಕರೆಯೋದು ಮಾಡ್ಬೇಡ, ತಲೆಗೊಂದು ಹೇಟು ಬಿದ್ದೈತಿ, ಬೇಡ. ನೋಡಿ ಇಲ್ಲ, ಮತ್ತೆ ಒಂದಾಗ ಒಂಬತ್ತು ಮಾಡ್ಕೊಂಡೇವ, ಹೊಟ್ಟಿಗೆ ಹೊಲಿಗೆ ಹಾಕಿರ್ತಾರ, ಬೇಡ ತಾಯಿ ಬೇಡ.
ಸಮಾಧಾನ ಮಾಡ್ಕೊಳವ, ಸಮಾಧಾನ ಮಾಡ್ಕೊ. ನಮ್ಮ ಹಣೆ ಬರ್ದಾಗ ಸುಖ ಅನ್ನೋದ ದೇವ್ರು ಬರ್ದೇ ಇಲ್ಲ ಅನ್ಸತ್ತ. ಒಂದ್ ಏನ ಏನ ಒಂದ್ ಚಲೋ ಆಕತ್ತ ತಂದಾಗ ಹಿಂಗಾಗತ್ ನೋಡು. ಯಾಕೆ ಬಂದಿ ನೀನು ಮನಿ ಬಿಟ್ಟು, ಯಾಕೆ ಬಂದೆವ? ನಾವು ಒಂದಿಟ್ಟು ಮನೆಗಿರ್ಲಿಲ್ಲ, ನಾನು ನಿಮ್ಮ ಅತ್ತಿ ಕರ್ಕೊಂಡು ಹೊರಗೆ ಬಂದು ತಪ್ಪು ಮಾಡಿಬಿಟ್ನವ. ಹೊಲ್ದಾಗ ಕೆಲಸ ಭಾಳ ಇದ್ವು, ಮತ್ತಿವ ಸುರೇಶ್ ನೀ ಹೊಲಕ್ಕೆ ಬರೆದು ಬಿಟ್ನಲ್ಲ, ಹಂಗಾಗಿ ನಾನು ಹೋದ್ನೆವ, ಹಂಗಾಗಿ ನಾವು ಹೋದ್ವಿ. ಎಂಥ ಕರ್ಮವ ಇದು, ಎಂಥ ಕರ್ಮವ ಗೀತಾ.
ಶರಣ್ರಿ, ನಮ್ಮ ಸಾವ್ಕಾರ ಮಂದಿಗೆ ಶುಭೋದಯ. ಇವತ್ತು ಶೀಲಾ ಅಂತ ಹೇಳಿ ನಮ್ಮ ಸಬ್ಸ್ಕ್ರೈಬರ್ ಅವ್ರ ಮಗಂದ ಬರ್ಡೇ ಐತಂತ ಇವತ್ತು. ಜೀವನ್ ಜಿ ಗೌಡ, ಜೀವನ್ ಜಿ ಗೌಡ, ನಿಮಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಪುಟ್ಟ. ಆ ದೇವರು ನಿನಗ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ಸಮೃದ್ಧಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಪ್ಪ. Have a wonderful day. ಮಜ್ಜಾ ಮಾಡು ನಿನ್ನ ಬರ್ಡೇನ. ಅಕ್ಕ, ನಾ ಹೋಗಿ ಲಘುನ ಗುಳಿಗೆ ತಗೊಂಡ್ ಬರ್ತೀನಿ, ನೋಡೋಣ. ಅತ್ತೆಯರ ಹೆಸರರ ಮಾವರ ಹೆಸರರ ಯಾರ ಥರ ಹೇಳ್ತೀನಿ. ಕೊನೆಗೆ ಉದ್ದಿ ಕೊಡ್ತಾರ ನಾ ನೋಡ್ತೀನಿ, ತಗೊಂಬರ್ತೀನಂತ. ಹ್ಞೂ, ಆಮೇಲೆ ಬೇಕಾದ್ರೆ ಮಾವರ ಬಂದಾಗ ಹೋಗಿ ರೊಕ್ಕ ಕೊಟ್ಟರೆ ಬರುತ್ತ. ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ, ಹೆಂಗಾರ ಮಾಡಿ ನಾ ತಂದ ತರ್ತೀನಿ ಔಷಧಿನ. ಏನ್ ತರಕೊಂಟಿಲ್ಲಿ ನೀನ ಸೋಡಾ ಬುಡ್ಡಿ? ಹಾಂ ಅತ್ತಿಯರ, ಚಲೋ ಆತ್ರಿ, ನೀವು ಬಂದಿದ್ದು ಚಲೋ ಆತ. ಹ್ಞೂ, ನಂಗೆ ಗೊತ್ತೈತೆ ನಾ ಬಂದಿದ್ದು ಚಲೋ ಆತ. ಏನು ಹೇಳು ಹಕ್ಕಿಗತ್ ನಿಂದ, ನೀ ಎಲ್ಲಿ ಹೋಗಕ್ಕೆ ತಯಾರಾಗಿದ್ದಿ? ಅತ್ತಿಯರ, ಆ ಚೋಟ್ಯಾಗ ಭಾಳ ಆರಾಮಿಲ್ರಿ, ಬರ್ರಿ ದವಾಖಾನೆ ಕರ್ಕೊಂಡು ಹೋಗ್ಬೇಕು. ಡಾಕ್ಟರ್ ಗುಳಿಗೆ ಬರ್ದು ಕೊಟ್ಟಾರ, ಆದ್ರ ಗುಳಿಗೆಕಿನ ಹುಡುಗನ ದವಾಖಾನೆ ಕರ್ಕೊಂಡು ಹೋಗ್ರಿ ಅಂತಾನೆ ಹೇಳಕತ್ತಾರ. ಬರ್ರಿ ಅತ್ತಿಯರ, ಬರ್ರಿ ಹೋಗಣ. ನನಗೇನು ಹರ್ಕತ್ತೈತ್ಲೆ, ನನಗೇನು ಹರ್ಕತ್ತೈತಿ? ಈಕಿ ಮಗನ ಕರ್ಕೊಂಡು ಹೋಗಿ ತೋರ್ಸಕ ಅಲ್ಲಿ ಓಸ್ರು ಕೂಡಿ ನನ್ನ ವಿರುದ್ಧನ ಮಸ್ಲತ್ ಮಾಡಿ ನನ್ನ ಆಸ್ತಿನ ಕಬಳಿಸ್ಬೇಕಂತ ಹೇಳಿ ಸೋಮಣ್ಣ ಸೋಮಣ್ಣನ ಹಿಂತಿರ್ ಕಳ್ಸಿರ್ ನೀವು. ನಾ ಕರ್ಕೊಂಡು ಹೋಗ್ತೀನಂತ ಮಡಿಯ. ನಡಿ ಸಾಕು, ಶಾಣಕ್ಕಿದ್ದೀವಿ. ಅತ್ತಿಯರ, ಭಾಳ ಅಂದ್ರೆ ಭಾಳ ಆರಾಮಿಲ್ಲ ಆತ್ರಿ. ಒಂದ್ ಒಂದಿಷ್ಟು ರೊಕ್ಕಾರ ಕೊಡ್ರಿ, ಅವಂಗ ಹೋಗಿ ಔಷಧಿ ತಗೊಂಡ್ಬರ್ತೀನಿ. ನಮ್ಮ ಹತ್ರ ಯಾರ ಹತ್ರ ರೊಕ್ಕಿಲ್ಲ. ಅದಕ್ಕೆ ನಾನೇನು ಮಾಡಲಿ? ಹಡ್ದಾಳಲ್ಲಕ್ಕೆ ಅವ್ರವ್ವ, ಆಕಿನ ಕೇಳ. ನನ್ನ ಹತ್ರ ಕೇಳಿದ್ರ ನಾನೇ ಕೊಡ್ಲಿ? ಹೋಗು, ಆರಾಮಿಲ್ಲ ಅಂದ್ರೆ ಏನಾತು, ಒಂದಿಟ್ಟು ಏನಾರ ಚಂದಾಗ ಒಂದಿಟ್ಟು ಕಷಾಯ ಗಿಷಾಯ ಮಾಡಿ ಕುಡ್ಸು. ಆಮೇಲೆ ಹಂಗೆ ಒಂದಿಟ್ಟು ತಣ್ಣೀರು ಪಟ್ಟಿ ಹಾಕನ್, ಎಲ್ಲಾನು ಕಡಿಮೆ ಆಕ್ಕವು. ಮೈಗಳ್ತನ ಮೈಗಳ್ತನ, ಕೆಲಸ ಮಾಡಬಾರ್ದನ ಮೈಗಳ್ತನ.
ಹ್ಮ್ ಅತ್ತಿಯರ ಬಂದ್ರೇನ್ರಿ? ಚಲೋ ಆತ್ ನೋಡ್ರಿ.
ಯವ್ವ ಬಂದ್ಯಾ ಬೇ ಬಾ. ಇವರೆಲ್ಲ ನೀನ್ ಇಲ್ಲ ಅಂತ ಹೇಳಿ ಮನ್ಯಾಗ ಹೆಂಗೆಲ್ಲ ನಾಟಕ ಮಾಡಿದ್ರು ಗೊತ್ತಾನೆ? ಕಾಕರ ಚಿಕ್ಕಮ್ಮರ, ಒಂದ್ ಸ್ವಲ್ಪ ತಡೀರಿ. ಅಲ್ಲಿ ಭಾಳ ಅಂದ್ರೆ ಭಾಳ ಆರಾಮಿಲ್ಲ ಗುಂಡ್ಯಾಗ ಖರೇನ. ಒಂದಿಷ್ಟು ರೊಕ್ಕ ಇಸ್ಕೊಂಡು ನಾ ದವಾಖಾನಿಗೆ ಹೋಗಿ ಬ ಇದಾವು ಗುಳಿಗೆ ಅಂಗಡಿಗೆ ಹೋಗಿ ಗುಳಿಗೆರ ತಗೊಂಡ್ಬರ್ತೀನಿ. ಆಮೇಲೆ ಇವ್ರು ಯಾರ ಬಂದ್ ಬೇಕಾದ ದವಾಖಾನಿಗೆ ಕರ್ಕೊಂಡು ಹೋದ್ರ ಆತ. ತೀರ ಒಂದ್ ಎರಡ್ನೂರು ಮುನ್ನೂರು ರೂಪಾಯಿ, ಎರಡ್ನೂರು ರೂಪಾಯಿ ಕೊಡ್ರಿ, ಮುನ್ನೂರು ರೂಪಾಯಿ ಬೇಡ.
ಪ್ಲೀಸ್ ಅತ್ತಿಯರ, ದಯಮಾಡಿ ಕೊಡ್ರಿ, ಕರಿನ ಬಹಳ ಆರಾಮಿಲ್ಲ.
ಒಂದ್ ರೂಪಾಯಿನೂ ಕೊಡ್ಬೇಡ್ರಿ ಅತ್ತಿಯರ, ಮುಂಜಾಲಿಂದ ಇದ ನಾಟಕ ಮಾಡಕತ್ತಾರ.
ನೋಡ, ನನ್ನ ಹತ್ರ ರೊಕ್ಕಿಲ್ಲ, ನಿನ್ನ ಹತ್ರ ಇದ್ರೆ ನೀ ಕರ್ಕೊಂಡು ಹೋಗಿ ಬಂದು ತೋರಿಸು, ನನಗೇನು ದರ್ದಿಲ್ಲ. ನನಗೆ ಅನ್ಯಾಯ ಮಾಡ್ಬೇಕಂತ ನೀವೆಲ್ಲರೂ ಸೇರ್ಕೊಂಡು ಪ್ಲ್ಯಾನ್ ಮಾಡಕತ್ತೀರಿ. ಅದಕ್ಕೆ ನಾನು ನನಗೆ ಪ್ಲ್ಯಾನ್ ಮಾಡ್ರೋ ವಿರುದ್ಧನ ನಾನು ನಿಮ್ಗೆ ಒಳ್ಳೇದು ಮಾಡಕ್ಕೆ ಬರ್ತೀನಿ ಅಂತ ತಿಳ್ಕೊಂಡಿರ. ಸಾಧ್ಯ ಇಲ್ಲ, ಅದು ಸಾಧ್ಯ ಇಲ್ಲ. ಸರಿ ದಾರಿ ಬಿಡು, ನಾನು ಬೇರೆ ಕೆಲಸದವು, ಅಲ್ಲೆಲ್ಲ ಕಾಗದ ಪತ್ರ ತೊಗೊಂಡು ನಾನು ಲಾಯರ್ ಹತ್ರ ಹೋಗ್ಬೇಕು ವಾಪಸ್ಸು. ಸರಿ ದಾರಿ ಬಿಡು ಅಂದೆ. ಕಾಕಾರ ನೀವರ ಕೊಡ್ರಿ, ಒಂದು ಎರಡು ರೂಪಾಯಿ ಇದ್ರೆ ಕೊಡ್ರಿ ಪ್ಲೀಸ್ ರೀ ಕಾಕಾರ.
ಹ್ಮ್ ನಾನು ಎಲ್ಲಿ ಮನಿ ಯಜಮಾನಿ ಕೊಟ್ರೆ ನನ್ನ ಹತ್ರ ರೊಕ್ಕ, ನನ್ನ ಹತ್ರ ಎಲ್ಲ ಇರಲ್ಲಪ್ಪ, ಅತ್ತಿಯರ್ ಕೊಟ್ರನ ರೊಕ್ಕ. ಈಗೇನಾಗೈತಿ, ಯಾಕೆ ಇಷ್ಟಕ್ಕೊಂದು ಪೇಚಾಡಕತ್ತಿದಿ? ಹೋಗು ಹೋಗು, ಹೋಗಿ ಒಂದಿಷ್ಟು ಕಷಾಯ ಮಾಡಿ ಕುಡ್ಸು, ಎಲ್ಲ ಸರಿ ಹೋಕ್ಕತಿ.
ಕಾಕಾರ ಕಷಾಯ ಮಾಡಿ ಕುಡ್ಸೀನ್ರಿ, ತಣ್ಣೀರ್ ಪಟ್ಟಿನೂ ಹಾಕಿನಿ, ಹುಡುಗ ಆರಾಮಾಗೋಲ್ರಿ ಕಾಕಾರ. ಬರ್ರಿ ಕಾಕಾರ, ದವಾಖಾನೆ ಕರ್ಕೊಂಡು ಹೋಗೋಣ, ಇಲ್ಲ ಅಂದ್ರೆ ರೊಕ್ಕನಾರ ಕೊಟ್ರಿ. ಜೀವಕ್ಕೆ ಅಪಾಯ ಅಂತ ಹೇಳಾರಿ ಡಾಕ್ಟ್ರು ಕಾಕಾರ, ಅದಕ್ರಿ ಅತ್ತಿಯರ ಕೊಡ್ರಿ, ಚಿಕ್ಕಮ್ಮರ ನೀವರ ಹೇಳ್ರಿ. ಇಷ್ಟೊತ್ತಿಗೆ ಹೋಗಿ ನಾನು ಔಷಧಿಯರ ತರ್ತಿದ್ದೆ.
ಏನು ಬಿಡು, ಏನಾಗತ್ತ ಅಬ್ಬಬ್ಬ ಅಂದ್ರ ಅಬ್ಬಬ್ಬ ಅಂದ್ರ ನೆಗರ್ಕೆಂತದ ನೆಗರ್ ಕೇಳಿ.
ಏನ್ ಹೇಳಕತ್ತೀರಿ ಕಾಕಾರ ನೀವು? ಮೂರು ಸಂಜೆಲಿ ಏನ್ ಹೇಳಕತ್ತೀರಿ ನೀವು?
ಏಯ್, ನನಗ್ಯಾಕೆ ಹೊಡ್ದಿ?
ಸಾಯ್ಲಿ ಅಂತೀಯ ಹುಡುಗ? ಆ ಆ ಹುಡುಗನ್ ಸಾಯ್ಲಿ ಅಂತಿದಿ? ನೀನ ಸಾಯಿ, ನೀನ ಸತ್ ನೆಗದ್ ಬಿದ್ದು ನೆಲ್ಲಿಕಾಯಿ ಮರ ಹಾಗ. ನಿನ್ ಜೊತೆಗೆ ಮಾತಾಡ್ಕೋತ ನಿಂತೀನಲ್ಲ, ಕಟ್ಟಗ್ರು ನೀವು, ಅಷ್ಟು ಕಟ್ಟಗ್ರು ನೀವು. ನಿಮ್ಮ ಹತ್ರ ಮಾತಾಡ್ತೀವಲ್ಲ, ನಮಗ್ ಬುದ್ಧಿಲ್ಲ. ಅಕ್ಕ ನೀಲೇರು, ನಾ ರೊಕ್ಕ ತಗೊಂಡು ಹೋಗಿ ಔಷಧಿ ತಗೊಂಡ್ಬರ್ತೀನಿ. ಹ್ಞೂ ಹೋಗು ಹೋಗು, ನಿಮ್ಮ ಅಪ್ಪನ ಮನೆಗೆ ಹೋಗಿ ಔಷಧಿ ತಗೊಂಬಂದು ಕೊಡು.